ಅಭಿವಂದನ ನಿವೇದನ ನೀರಜ ದೇವ ನೀರಜ ದೇವಾ ಶನೈಶ್ಚರ ದೇವಾ ಶನೈಶ್ಚರ ಭಾ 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 ಎನ್ನ ತಂದೆಯೇ. ದೇವಾ ದೇವಾ ಅಲ್ಲಿಗೆ ತೊಂಬತ್ತು ತಿಂಗಳಾಗಲು ಕೇಳು. ಕಲಿರಾಜನ ತುದಿಯ ಮಾಡೆ ವಿಕ್ರಮನು ಶನಿದೇವ ಪ್ರತ್ಯಕ್ಷನಾದನು.
ಶನಿದೇವ ಶನಿದೇವ
ವಿಕ್ರಮ, ಏಳರ ವರ್ಷದ್ದು ದುಂಬು ಪನ್ನಂಚಿನ ಬಲುಭಾಷೆ ಸತ್ಯಾನು ಪನ್ಪುನವು ನಿನ್ನ ಗೋಚಾರಗು ಬತ್ತಿನತ್ತ.
ಆ ಆ
ಆನೆ ಪನ್ನ ಪಾತೆರನು ನೆಂಪುದೀತಡ ಯಾನ ಪನ್ನ ಒಂಜಂಜಿ ವಾಕ್ಯಲ್ಲ ಅಂದು ಬತ್ತಿನಾಯೇ ಯಾನು.
ಆ ಆ
ಗರ್ವಿಷ್ಠ ವಿಕ್ರಮ, ಈ ಕಾಲಗು ಕೇಳೊಂದುಲ್ಲೆ, ಏನೋ ರಾಜ ನಿನಗೆ ಎಷ್ಟೊಂದು ಗರ್ವವೇ ನಾಯಿ.
ಹಾ
ನಿಕ್ಕ ಕೊರ್ನ ಭಂಗ, ನಿಕ್ಕ ಕೊರ್ನ ಕಾಟ, ನಿಕ್ಕ ಕೊರ್ನ ಪಾಠ ಎಂಚ ಗರ್ವ ಉರಿದಣ ತರಿದಣ ಬಲ್ಲ ವಿಕ್ರಮ.
ಆ ಆ ಆ ಶನಿದೇವ, ಏಳರ ವರ್ಷದ ದುಂಬು ದಿಂಜಿನ ಸಭೆಟ್ಟು ಇದನ್ ನಿಂದೆ ಮಲ್ಪುನಂಚಿನ ಪೊರ್ತುಡು ಎತ್ತರದ ಸಿಂಹಾಸನಡಿಯಾನ ಕುಲುದಿತ್ತೆ.
ಓ ಹಾ ಹಾ
ಎನ್ನ ರಾಜಸ್ಥಾನದ ಪ್ರವೇಶ ಮನ್ಪುನಗ ಸಿಂಗದ ನಡ್ದು ಜತದ ಬತ್ತಿತ್ತೆ.
ಹಾ ಹಾ
ದೇವರೇ, ಎನ್ನ ಎದುರುಡಿ ಇರುಲ್ಲರು ಮಂಚದ ಮಿತ್ತು ಕೈಕಾರದ ಅಂತಿನ ಯಾನ ಮೂಲುಲ್ಲೆ.
ಹಾ ಹಾ ಹಾ
ಇರೇನು ತೂನಗ ಪಾರು ಬತ್ತದು ಇರ್ನ ಪಾದಗ ಪುಟ್ಯ ಪಾಡುನ ಮನಸ್ಸೆಂಕುಂಡು ನಡಪರೆ ಕಾರಿಕ್ಕಿ ದೇವರೇ.
ಹಾ ಹಾ
ಇದೇ ಮಂಚದ್ದು ಪೊರೆಲ್ದು ಬೂರ್ದೆ, ಪೊರಲಂದು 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 ಬೈದೆ ಮಡಸ್ಥಾನ ಪಾಡೊಂದು ಬತ್ತದು.
ಹಾ ಹಾ
ಇದೇ ಎನ್ನ ಮಂಡೇನು ಇರ್ನ ಪಾದಗ ತಾಗಾದೆ. ಶರಣು ಶರಣು ಶರಣು.
ವಿಕ್ರಮ, ಪೊರಲೊಂದು ಬತ್ತ ಪರಲೊಂದು ಬತ್ತ ಎನ್ನ ಕಾರುಗು ನಿನ್ನ ಕಣನೀರದ ಅಭಿಷೇಕ ಮಲ್ತದು ಶರಣು ಒಂದು ಪಣೊಂದುಲ್ಲ. ನಿನ್ನ ರಟ್ಟು ರೆಟ್ಟೆಡ್ಲ ಬೇರ್ತದು ಮಿತ್ತು ಕುಲ್ಲಾದೆ ಎನ್ನ ಮದಿಪುದಾನ ಗೊತ್ತುಂಡ ವಿಕ್ರಮ. ಧನ್ಯ ವಿಕ್ರಮಾಯಿ ಧನ್ಯ
ಧನ್ಯಾನು ನೀನಯ್ಯ ವಿಕ್ರಮ ರಾಜ. ನಿನ್ನಂತ ಪರಾಕ್ರಮಿ ಯಾರೂ ಇಲ್ಲೆಂದ. ಪ್ರತ್ಯಕ್ಷವಾದೆನು ಬೇಡು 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 ವರಗಳ ಕೊಡುವೆನು ಬೇಡಿತು ಶನಿರಾಜ ಎಂದ. ಧನ್ಯಾನು ನಿನಯ.
ವಿಕ್ರಮ ಏಳರ ವರ್ಷದ್ದು ದುಂಬು ಸೇರ್ನಂಚಿನ ಸಭಾಸ್ಥಾನಡು ಪಂಡಿತರ್ನ ನಡುಟು ನವಗ್ರಹರೆಡು ಏರು ಬಲವಂತ ಗ್ರಹ ಪನ್ಪುನ ಸದರನು ದುಂಬುದೀನ ಪೊರ್ತು ಏಳು ಜನ ಪಂಡಿತರು ಎಣ್ಮಗ್ರಹದ ಬಗ್ಗೆ ವರ್ಣನೆ ಮಲ್ಪುನಗ ಇವರು ಬಲವಂತರು ಒಂದು ಒತ್ತೋಣ್ಣಾಯಿ.
ಶನಿದೇವ. ಆ ಆ ಆ
ಎನ್ನ ಬಗ್ಗೆ ಪಂಡಿತರು ಲಕ್ಕದುಂತುನಗ ಶನಿ ಕುಪುತ್ರಿ, ಶನಿಯ ಪುತ್ರಿ, ಶನಿಗೆ ಪೂಜಾರ್ಹತೆ ಇಜ್ಜಿ ಎಂದು ತಾಟಿ ಬಟ್ಟುದು ತೆಲ್ತಿನಾಯಿ.
ಆ ಆ
ಆನಿ ಪನ್ನ ಬಲು ಭಾಷೆನು ಅಂದ ಮಲ್ತದು ನಿನನು ನರಲಾದು ಬರಲಾದು ಈ ಸ್ಥಿತಿಗೆ ಎತ್ತಾವು ನಾಡೆ ಮುಟ್ಟಗಲ ನಿನನು ಒಂಜಿ ದಿಟ್ಟಿಡೇ ಯಾನು ತಗೊಂಡಿತ್ತೆ.
ಆ ಆ
ಓಲ್ಲ ಯಾನಂದು ಪನ್ಪುನೇನು ತೋಜಾಯಿಜ, ಎನ್ನ ಪನ್ಪುನ ಹಂಸನಿನಿ ತೋಜಾಯಿಜ.
ಹ್ಮ್ ಆ
ಯಾನು ಪನ್ಪುನೇನು ಪುಡಿಯ, ಎನ್ನ ಪನ್ಪಿನೇನು ಸುಡಿಯ, ಮಾತಲ ಇರ್ನ ಪಾದಗೆ ದೇವರೇ ಎಂದು ಪಂಡೊಂದು ಪ್ರಪತ್ತಿ ಭಾವಡು ಏನನ್ನು ಸುಗಿತ.
ಆ ಆ ಆ
ನಿನ್ನವಾಯಿನ ಈ ನಿರ್ಮಲವಾಯಿನ ಭಕ್ತಿಗೆ ಯಾನು ಮೆಚ್ಚಿದು ಬೈದನಾಯ ವಿಕ್ರಮ.
ಆ
ನಿನ್ನಂಚಿನ ಪರಾಕ್ರಮೀನನವರು ಈ ಪ್ರಪಂಚಡು ತುಯರ ದಿಕ್ಕಂದು ಕಷ್ಟ ಬಂದಾಗ ಎದೆ ಕೊರ್ತು ಆ ಕಷ್ಟನು ಎದುರಿಸಾಯಿನಂಚಿತ್ತನ ನಿನ್ನ ಪರಾಕ್ರಮ ಎತ್ತರಗು ಎರ್ಸಾಂಡು ವಿಕ್ರಮ.
ಆ
ಒಂಜಿ ಪಾತರ ಪನ್ಪೇಕೇಣು ಆರಿ ಪಂಡಿತರು ಪಂಡರಿ ಶಾಂತನಾಗಿ ತಾನು ಒಲಿಯಲು ಗೊತ್ತು ಇಲ್ಲದ ಭಾಗ್ಯ ಕೊಡುವನು ಪನ್ಪಿನವು.
ಆ
ಶನಿದೇವರು ಪತ್ತನಗ ಇತ್ತನೇನು ಪುಟ್ಟು ದಪ್ಪರು ವಿಕ್ರಮ.
ಆ
ಶನಿದೇವರು ಬುಡ್ದು ಪೋನಗ ಇತ್ತಿನೆಡ್ದು ಹೆಚ್ಚಿಗೆ ಕೊರ್ದು ಪೋಪೆರು ವಿಕ್ರಮ.
ಆ ಆ
ಪ್ರಸನ್ನ ಕಾಲ ಪ್ರಸನ್ನ ರೂಪ ವರಕೆಲ್ಲ ದಾನ ಮಾಡು ಕೊರ್ಪೆ ಕೊರ್ಪೆ ಕೊರ್ಪೆ.
ಆ ಆ ದೇವಾ
ಓ
ಸಕಲ ಲೋಕ ಜನರ ರಕ್ಷಿಪ ಸಕಲ ವರಗಳ ಕೊಡು ದೇವಾ.
ಈರು
ಸಕಲ ಗ್ರಹಕ್ಕೆ ಶ್ರೇಷ್ಠವಾದವ ಲೋಕನಾಥ ನೀನೇ.
ಈರು
ಬೇಡಿಕೊಂಬೆನು ನಿಮ್ಮ ಚರಣವು ರೂಢಿಯೋಳ್ ಇರುವಂಥ ನರರನ್ನು ಪೀಡಿಸುವುದು ಇಲ್ಲವೆಂದು ವರವ ಕೊಡು ದೇವಾ ದೇವಾ.
ಲೋಕನಾಥ, ಏಳರೆ ವರ್ಷದ್ದು ದುಂಬು ಎನ್ನ ಸಭೆಟ್ ಯಾನ ಪಂಡಿತರಡ ಒಂಜಿ ಪ್ರಶ್ನೆ ದೀದಿತ್ತೆ.
ಹಾ ಹಾ ಹಾ
ನರಮಾನ್ಯನ ಜೀವಿತದ ಎರ್ತೆ ಜಪ್ಪೆಲೆಗೆ ಗ್ರಹಗತಿ ಕಾರಣವಾದುಂಡು.
ಹ್ಮ್ ಹಾ
ಆದಿತ್ಯಾದಿ ನವಗ್ರಹಗಳು, ಆ ಗ್ರಹಕ್ಲೆನ ಬಗ್ಗೆ ಒಂಜಿ ತುಲಿಪು ನಡಪೊಡು.
ಹಾ ಹಾ ಹಾ
ಈ ಒರ್ಂಬ ಗ್ರಹಕ್ಲೆಡು ಏರು ಮಹಾಬಲವಂತೆ ಪನ್ಪಿನಂಚಿನ ತೀರ್ಪು ಕೊರ್ಪಿನ ವಿಚಾರಡು ಯಾನೊಪ್ಪುನಂಚಿನ ಪೊರ್ತುಡು ಒಂಜೊಂಜಿ ಪಂಡಿತರು ಒಂಜೊಂಜಿ ಗ್ರಹದ ವರ್ಣನೆ ಮಲ್ಪರೆ ಪಿದಾಡಿಯರು.
ಹ್ಮ್ ಹಾ ಹಾ
ನವಗ್ರಹಕುಲು ವಾರದ ಏಳು ದಿನದ ಪುದರ್.
ಹಾ
ಆದಿತ್ಯ ಪಂಡ ಸೂರ್ಯೆ, ಚಂದ್ರೆ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಬೊಕ್ಕ ಕೇತು, ಒಟ್ಟು ಒರ್ಂಬ ಗ್ರಹಕುಲು.
ಹಾ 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 ಹ್ಮ್
ಶನಿನ ಬುಡ್ದು ಉರಿದಿನ ಎನ್ಮ ಗ್ರಹಕುಲು ಬಲವಂತೆರೆ ಪನ್ಪಿನಕ್ಕೆ ಯಾನ ಆಕ್ಷೇಪ ಮಲ್ತಿದ್ದಿ.
ಹ್ಮ್
ಆಂಡ ಪಂಡಿತೇರು ಶನಿದೇವರ್ನ ಮೈಮೇನ ಪನ್ಯರ ಪಿದಾಡ್ನಗ ಪುಟ್ಟಾಯಿನ ಅಮ್ಮೆ ಸೂರ್ಯದೇವರ ಮೆತ್ತು ಒಕ್ಕದಿಟ್ಟಿನದೇ ನಂಚಿನ ಆ ಶನಿ ಅರೆಗೆ ಕೊಟ್ಟ ಬರ್ಪು ಲೆಕ್ಕ ಮಲ್ತೆ.
ಹಾ ಹಾ ಹ್ಮ್
ಅಮ್ಮೆರನ ಏಳು ಕುದುರೆಲು ಪೊಟ್ ಅಕಲ್ನ ಕಣ್ಣು ಪೊಟ್ಟಾಪಿ ಲೆಕ್ಕ ಮಲ್ತೆ.
ಹ್ಮ್
ಸಾರಥಿ ಮೆದಿಕರಾವಂದಿನ ಸ್ಥಿತಿ ನಿರ್ಮಾಣ ಮಲ್ತೆ.
ಹಾ
ಸೂರ್ಯನ ತೇರನ ಉಂತಾಯೇ ಶನಿ.
ಹಾ
ಅಂಚಿನ ಶನಿ ಕುಪುತ್ರೆ, ಶನಿ ಮಗನೇ ಅತ್ತೆ, ಆಯೆ ದೇವೆರತ್ತೆ, ಶನಿಗೆ ಪೂಜಾರ್ಹತೆ ಇಜ್ಜಿ, ಶನಿ ಪೂಜೆ ಮಲ್ಪಡೆ ಎಂದು ಯಾನು ಪಂಡೆ.
ಹಾ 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 ಹಾ
ತಾತಿ ಬೊಟ್ಟುದು ತೆಲ್ತೆ, ದಡಿಬೊಟ್ಟುದು ನಲ್ತೆ.
ಹ್ಮ್ ಹಾ ಹಾ
ಆ ಸಂದರ್ಭಡು ವಾನಮಂಡಲಡು ಪೋವಂದಿತ್ತಿನ ಈರು ಭೂಮಂಡಲಡಾದು ಸಭಾಸ್ಥಾನನ ಪ್ರವೇಶ ಮಲ್ತರು.
ಹಾ ಹಾ
ಇರೇನು ತೂಯಿನ ಯಾನು ಸಿಂಹಾಸನದ ಜತ್ತದ ಕೈ ಮುಗಿನಾಗ ಎನ್ನ ನಮಸ್ಕಾರಕ್ಕೆ ತಿರಸ್ಕಾರ ಮಲ್ತದೆ.
ಹಾ ಹ್ಮ್
ಅಹಂಕಾರ ಬೈದಿನ ನಿನ್ನನ್ನು ಸಿರ್ಕಾಯರೆ ಬೋಡಾದು ನಿನ್ನ ರಾಶಿ ಪ್ರವೇಶ ಮಲ್ಪುವೆ ಎಂದು ಪಂಡರು.
ಹಾ
ಎನ್ನ ಜನ್ಮ ರಾಶಿ, ಐತ ದುಂಬುದ ರಾಶಿ, ಐತ ಬೊಕ್ಕದ ರಾಶಿ, ಕನ್ಯಾ ತುಲಾ ವೃಶ್ಚಿಕ ಪನ್ಪಿನ ಮೂಜಿ ರಾಶಿಲೆಡು ಒಂಜೊಂಜಿ ರಾಶಿಲೆಡು ರಡ್ಡರೆ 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 ವರ್ಷ,
ಹಾ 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 ಏಳರ ವರ್ಷ.
ಒಂಜೊಂಜಿ ರಾಶಿಡು ಮುಪ್ಪ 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 ತಿಂಗಳು,
ಸ್ವಲ್ಪ ತಿಂಗಳು.
ಒಟ್ಟು ಏಳರೆ ವರ್ಷ ಏನನ್ನು ಬರಲಾವೆ ಎಂದು ಪಂಡರು.
ಹಾ
ಅಂಚನೆ ನಡತದ್ಲಾಯಿರು ತೋಜಾಯರು.
ಹಾ
ಆನೆಯಾನು ತೀರ್ಪು ಕೊರಿಯರೆ ಒಂಜಿ ಬಾಕಿ ಒರಿದಿಡು.
ಹಾ
ಕಲ್ಜಿಗಡು ಒರ್ಮ ಗ್ರಹಕ್ಲೆಡು ಮಹಾಬಲವಂತೆ ಏರು.
ಹಾ
ಆನಿಯಾನ ಕೈ ಮುಗಿದು ನಟ್ಟುನಗ ಎಂಕೀರು ಮಾಪು ಕೊರ್ಜರು ನಿನನು ಈ ತೆರಿಯೊಲ್ಲ ಐತ ಒಟ್ಟಿಗೆ ಏನನ್ನು ತೆರಿಯೊಲ್ಲ ಅಂದೀರು ಪಂಡರು.
ಹಾ ಹ್ಮ್ ಹಾ ಹಾ ಓ
ದೇವರೇ ಆನಿ ಎಂಕ್ ಕಾರ್ ಇರ್ತದೆ, ಕೈ ಇರ್ತದೆ, ಅಧಿಕಾರ ಇರ್ತದೆ, ಸರ್ವಸ್ವಲ ಇರ್ತದೆ.
ಹಾ ಹಾ
ಇನಿ ಕೈಕಾರು ದಾಂತಿನ ಕಲ್ವೆ ವಿಭಾಕರೆ ಯಾನು ಇದೇ ಭಕ್ತಿ ತರೆ ತಗ್ಗಾದ ಪನ್ಪೆ ಕಲಿ ಕಲಿಯುಗ ವರದೇ ಪನ್ಪಿಂಚಿತ್ತಿನ ಪುಗಾರು ಪಡೆಯಿನ ಸೂರ್ಯಪುತ್ರೆಯಾಯಿನ ಶನಿದೇವರೇ ಒರ್ಂಬಗ್ರಹಕ್ಲೆಡೆ ಮಹಾಬಲವಂತೆ ಮಹಾಬಲವಂತೆ ಮಹಾಬಲವಂತೆ.
ಹಾ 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 ಒತ್ತಾಂಡಪ್ತ ವಿಕ್ರಮ ಸಂತೋಷ
ದೃಷ್ಟಿ ಚಮತ್ಕಾರ ಉಪ್ಪುನಾರಿ ಕ್ರೂರದೃಷ್ಟಿ ದಿಂಡ ಇತ್ತಿನೇನು ಪೂರ ಪರ್ಬೊನ್ನುವರು.
ಹಾ ಹ್ಮ್ ಹಾ
ಶಾಂತನಾಗಿ ತಾನು ಒಲಿಯಲು ಗೊತ್ತು ಇಲ್ಲದ ಭಾಗ್ಯ ಕೊಡುವನು.
ಹಾ ಹ್ಮ್
ಅವೆರಿಯಾನ ಅನುಭವಿತದ ತೆರೆಯೊಂದೆ ದೇವರೇ.
ಹಾ
ನುಪ್ಪು ನೀರಿದಂತೆ ಒಂಜಿ ತಿಂಗೋಲಿತ್ತೆ, ರಾತ್ರಿ ಇಡೀ ಶನಿದೇವರನ್ನು ಸುಗಿತ್ತೆ.
ಹಾ ಹಾ
ಐತ ಫಲರೂಪವಾದ ರಾಜೇ ತನ್ನ ದಂಗುರ ಪಾಡದು ನುಪ್ಪು ನೀರು ಕೊರಿಯರ ಬಲ್ಲಿ ಪನ್ಪಿನ ಆಜ್ಞೆని ಪಿರದೆತ್ತೆ.
ಹಾ ಹಾ ಹಾ
ಊರ್ದ ಕುಲೆಂಕು ನುಪ್ಪು ನೀರು ಕೊರಿಯರು.
ಹಾ
ಶನಿದೇವರನ್ನು ಸುಗಿತ್ತಿನ ಪರಿಣಾಮ ಒಂದು ಯಾನು ತೆರಿಯೊಂಡ.
ಹಾ
ಶನಿದೇವರನ್ನ ಕೃಪಾದೃಷ್ಟಿ ಊರುಂಡ ಎಂಚಿನಲ ತಿಕ್ಕು ಪನ್ಪಿನ ಅನುಭವಡಿ ಯಾನು ತೆರಿಯೊಂಡೆ.
ಹಾ ಹಾ ಹ್ಮ್
ಅಂಚಾದು ಎಂಕೀರಿ ಕೊಡ್ತಿನ ಶಿಕ್ಷೆ ಅತ್ತು ಅವು ಶಿಕ್ಷಣ.
ಹಾ ಹಾ
ಎಂಕೀರು ಕೊಡ್ತೀನಿ ಕಾಟ ಅತ್ತು ದೇವರೇ, ಈರಂಕ್ ಕಲ್ಪಾದಿನಿ ಪಾಠ.
ಓಹೋ ಹಾ ಓ ಹಾ
ಅಂಚಾದು ದೇವರೇ ತರೆ ತಗ್ಗಾದ ಪನ್ಪೆ ಕಲಿಯುಗ ವರದೆ ಆಯಿಂಚಿತ್ತಿನ ಈರು ವರ ಕೊರಿಯರೆ ಸಮರ್ಥೆ.
ಹಾ ಹಾ ಹಾ
ಅಂಚಾದು ವರ ಕೊರ್ಪೆ ಅಂದು ಪಂಡರತ್ತೆ ನಟ್ಟುವೆ ದೇವರೇ.
ಅಂದು ತಾನಗೋಡು
ಎಂಕು ಕೊರ್ನಂಚಿನ ಬಂಗನು ಮೇಲ್ಕಾಲಡು ಎನ್ನ ಪ್ರಜಾವರ್ಗದ ಕೆಳಗೆ ಕೊರ್ಪುಜಿ ಪನ್ಪಿನ ವರ ಕೊರ್ಲೆ ಯಾವ
ಕೈಗಾಲು ರಾಜ್ಯವು ಕೇಳದೆ ನೀ ಇನ್ನು ಲೋಕಕ್ಕೆ ಉಪಕಾರವಾದ ವರವನ್ನು ಬೇಡಿದೆ ಎನ್ನೊಳು ಬಿಡದಂತೆ ನಿನ್ನ ಚರಿತೆ ಭಜಿಸುವವರಿಗಿನ್ನು ಬಾಧೆ ಪಡಿಸುವುದಿಲ್ಲ, ಬಂಧನ ಕೊಡುವುದಿಲ್ಲ. ದ್ವಾದಶದೋಳ್ ಇರಲು ಬಿಡುವೆನು ಎಂದ.
ವಿಕ್ರಮ, ಕೆಲವೇ ಕೆಲವು ಕ್ಷಣರ್ದು ತುಂಬು ಇಂದುವೇ ಏಕಸ್ತಂಭವನುಡು ಎನ್ನ ರಾಜ್ಯ ಎಂಕ ಯಾಪ ತಿಕ್ಕುವ, ಎನ್ನ ಬಡದಿ ಜೋಕಲ್ನ ಮೋನೆನ ಯಾಪ ತೂವೆನ, ಯಾನ ಅಂಗವಿಕಲೆಯಾದ ಪೋದು ರಾಜ್ಯ ಸಿಂಹಾಸನ ಏರು ನಾವು ಅಂದ ಇಂಚ ಯೌವೆಪ್ಪು ಬುಡೊಂದಿತ್ತಿನಾಯಿ.
ಶನಿದೇವ. ಆ ಆ ಆ ಹ್ಮ್
ಪ್ರತ್ಯಕ್ಷಡು ಯಾನೇ ಗೋಚಾರಗು ಒತ್ತಿನ ಈ ಪರ್ತುಡು ಸ್ವಾರ್ಥನು ಬುಡಿಯ ನಿನ್ನವಾಯಿನಂಚಿತ್ತನ ಸ್ವಾರ್ಥದ ಕೇಳಿಕೆನು ಬುಡ್ದು ಲೋಕಬಾರಿ ಮಂದದ ಮಿತ್ತದಿಟ್ಟಿದೀಯ.
ಆ ಹ್ಮ್ ಹ್ಮ್
ಎಂಕ ಕೊರ್ನ ಬಂಗನು ಮೇಲ್ಕಾಲಡು ಎನ್ನ ಪ್ರಜಾವರ್ಗకు ಕೊರಳ ದೇವರೇ ಪಂಪಿನಂಚಿತ್ತನ ವರನು ನಟ್ಯ ವಿಕ್ರಮ.
ಆ
ಚರಿತ್ರ ನಿರ್ಮಾಣ ಮಲ್ತ, ಚರಿತ್ರ ನಿರ್ಮಾಣ ಮಲ್ತ. ಒಂಜಿ ಕಾಲಡು ರಾಮದೇವರು ಪಿತೃವಾಕ್ಯ ಪರಿಪಾಲನೆಗೆ ಬೋಡಾದ ಕಾಡಿಗೆ ಪೋತೆರಿಂದಾಂಡ ಅವು ಚರಿತ್ರಾತಡು ವಿಕ್ರಮ.
ಆ
ಒಂಜಿ ಕಾಲಡು ಸತ್ಯಗು ಬೋಡಾದ ಹರಿಶ್ಚಂದ್ರೆ ಬೊಡದಿ ಜೋಕುಲೇನು ಮಾರ್ದು ಬೊಡದಿನ ತರಕರ್ಪುನ ಸ್ಥಿತಿ ಬರ್ತದೆ. ಮಗನ ಕಾಟಗೆ ತೂದೀಪುನ ಪರಿಸ್ಥಿತಿ ಬತ್ತನಂದಾಂಡಲ ಸತ್ಯನು ಬಿಡ್ತೆ ಚರಿತ್ರೆ ನಿರ್ಮಾಣ ಮಲ್ತೆ.
ಆ
ಯಾನ ಕೊರ್ನ ಕಾಟ, ಯಾನ ಕೊರ್ನ ಶಿಕ್ಷಣ ಒಂದು ಬಂಗಾಂದು ಎಣ್ಣಿನಲ್ಪಲಾಯಿನ ಬಂಗಾಂದು ಎನ್ನೆಂದೆ ಯಾನು ದೀಲಕಾವಡು ಈರಾಯನನ್ನು ಕಾಪುನಾರು ಪನ್ಪುನಂಚಿತ್ತನ ಪ್ರಪತ್ತಿ ಭಾವನು ತೋಜಾಯಪ್ತ.
ಆ ಆ
ಚರಿತ್ರ ನಿರ್ಮಾಣ ಮಲ್ತ ವಿಕ್ರಮ ಚಾರಿತ್ರಿಕ ಪುರುಷೇ ಆದ ಪೋಯ.
ಹ್ಮ್
ಮೇಲ್ಕಾಲುಡು ಏರಾಯಿನಕಲು ವಿಕ್ರಮಾದಿತ್ಯ ಚರಿತ್ರೆ ಪನ್ಪಿನ ನಿನ್ನ ಜೀವನದ ಏಳರ ವರ್ಷದ ಬಂಗದ ಈ ಕಥೆನು ಓದುವೆರ ಕೇಳುವೆರ ಅಕಲಿಗೆ ದ್ವಾದಶನೇ ಇತ್ತು ನನ್ನಾಂಡಲ ವಿಕ್ರಮ ಬುಡ್ದು ಪೋಪೆ ಬುಡ್ದು ಪೋಪೆ ಬುಡ್ದು ಪೋಪೆ ಪನ್ಪುನಂಚಿತ್ತನ ಅನುಗ್ರಹದ ಪಾತ್ರನು ಕೊರೊಂದುಲ್ಲೆ.
ಆ ಆ ಆ
ನಿಕ್ಕು ದಾನೆ ಬೋಡು ನಿನರ್ದು ಹೆಚ್ಚಿಗೆ ಎಂಕು ಗೊತ್ತುಂಡು ವಿಕ್ರಮ.
ಆ
ನಿನ್ನ ಕೈಕಾರನ್ನು ಕರ್ತದಕ್ಕನ ಪೊರ್ತುಡು ಬೋರುಗುಡ್ಡೆಡು ಕರುಕುಲು ಬಾನಮಂಡಲಡು ಐನು ದೆರ್ತಂದು ಪೋಪನ ದೃಶ್ಯನು ತುಯ್ನಾಯತ್ತೈ.
ಆ ಅಂದು ದೇವರೇ.
ನಿನ್ನ ಕೈಕಾರು ಓಲುಂಡು ನಿಕ್ಕಿತ್ತ ಎವು ಬೆಪ್ಪು ಬರೊಂದುಂಡತ್ತ.
ಆ ಆ
ನಿನ್ನ ಕೈಕಾರು ಎನಡ ಉಂಡು ವಿಕ್ರಮ, ನಿನ್ನ ಕೈಕಾರು ಎನಡ ಉಂಡು.
ಆ
ನಾ ನಿನ್ನ ಜೀವನ ಪೂಜಿದೆ ತುಲಾಧರಪ.
ದೇವರೇ, ಕಡಿದು ಬೂರ್ದಿತ್ತಿನ ಎನ್ನ ಕೈಕಾರನು ಪಕ್ಕಿಲು ಶುಚಿದುರಾದ ಪೋನು.
ಓ ಹಾ ಹಾ
ಏಳರೆ ವರ್ಷದ ಆ ಕಡು ಕಷ್ಟನು ಪಡೆಯಿನ ಯಾನು, ಅಂಗವೈಕಲ್ಯತೆ ಉಂಡು ಪಂಡದು ಬುಲ್ತೊಂದಿತ್ತಿನ ಯಾನು, ಇನ್ನ ದರ್ಶನದ ಪ್ರಭಾವಡು ಎನ್ನ ಕೈ ಕಾರಿ ಎಂಕು ಬರ್ತದೆ.
ಹಾ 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 ಹ್ಮ್
ಎದುರುಡುಪ್ಪುನ ರಾಜ ಕನ್ನಡಿಡು ಮೋನೆ ತೂವೊಂದುಲ್ಲ.
ಹಾ
ಎನ್ನ ಮೋನೆದ ಐಸ್ತದ ತುಂಬುದ ಐಸ್ತಡ್ದು ನೂದು ಪಾಲು ಎರ್ಕಿದಿನೇನೆ ಯಾನು ತೂವೊಂದುಲ್ಲೆ.
ಹಾ ಹಾ
ಸಂತೋಷ ಅಂಡ ದೇವರೇ, ಇತ್ತ ಕೈಬತ್ತಿನ ಸಂತೋಷ ಬೇತೆ ಒಯ್ಕಿಲ ಅತ್ತಿ.
ಓ
ಇಂದೇ ಪತ್ತು ಬಿರೆಯನ್ನು ಒಪ್ಪ ಮಲ್ತೊಂದುಲ್ಲೆ.
ಹಾ
ತರತಗ್ಗಾದ ಭಕ್ತಿಡೈರಗಿ ಶರಣು ಶರಣು ಶರಣು.
ಅಭಯ ಮುದ್ರೆನು ದೆರ್ತದೆ ಪತ್ತದೆ ಲೋಕకు ಬೋಡಾದ ಕೇಂಡ ನಿಕ್ಕು ಬೋಡಾದ ಕೇಂಡವರ ಒರಿದಣ ವಿಕ್ರಮಾದಾನೆ ಬೋಡು ಕೇಳ.
ಯಾನು ರಾಜಾ ವಿಕ್ರಮೆ, ಉಜ್ಜಯಿನಿದ ಚಕ್ರವರ್ತಿ ವಿಕ್ರಮೆ, ನಾಲು ವೇದ ಆದಿಶಾಸ್ತ್ರ ಪದಿನೆನ್ಮ ಪುರಾಣ ಅಜಿಪತ್ತ ನಾಲು ವಿದ್ಯೆಗಳನ್ನು ಕಲ್ತಿನಂಚಿನ ಐವತ್ತ ಐನು ದೇಶದ ಅರಸುಲು ಎಂಕ್ ಪುಟ್ಯ ಪಾಡದ ಕಪ್ಪ ಕಾಣಿಕೆನು ಕೊರ್ಪುನಂಚಿನ ಆ ಮಲ್ಲ ಜಾಗೆಡುಪ್ಪುನ ಚಕ್ರವರ್ತಿ ಯಾನು ಸಶರೀರಯಾದ ಸ್ವರ್ಗಕ್ಕೆ ಪೋತಿನಂಚಿನ ಬಿರ್ಸೆ, ಮಹಾಕಾಳೇಶ್ವರನ ಪರಮ ಭಕ್ತೆ, ಉಗ್ರ ನರಸಿಂಹ ದೇವರನ ಆರಾಧಕೆ, ಬೇತಾಳ ಪರಿಗ್ರಹಣ ಮಲ್ದಿನಾಯೆ.
ಹಾ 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 ಹ್ಮ್
ಎಂಕೇ ಈರು ಕೊರ್ನ ಬಂಗನು ತಾಂಗೊಂಡ್ರೆ ತೀರಿಜಿ ದೇವರೇ.
ಓ ಆ
ಅಪಗಾಂಡ ಸಾಮಾನ್ಯ ಜನಕ್ಲಿಗೆ ಈರು ಕೊರ್ಪಿನಂಚಿನ ಕಷ್ಟನು ತಾಂಗೊನ್ಯರೆ ತೀರುವೆ.
ಹ್ಮ್ ಅಂಚ
ಪತ್ತಿ ಬಲ್ಲನೆ ಪತ್ರೆ ಅಂದು ಎನ್ಯರೆ ಬಲ್ಲಿ ಎಂಕ್ ಮಸ್ತ್ ಭಂಗ ಕೊರಿಯರು ದೇವರೇ.
ಆ ಆ
ಅಂಚಿನ ಬಂಗನು ಎನ್ನ ಪ್ರಜಾವರ್ಗದ ಕೆಳಗೆ ಕೊರ್ಪುಜೀ ಪನ್ಪಿನ ವರ ಕೊರ್ಲೆ ದೇವರೇ. ಯಾವ
<laughs> ಬಜಿ ಗುಣನಿಧಿ ಅತ್ತು ವಿಕ್ರಮಾಯ್ ಸುಗುಣನಿಧಿ ಸುಗುಣನಿಧಿ
ಸುಗುಣನಿಧಿ ಸುಗುಣನಿಧಿ ನಾ ನಿನ್ನ ಬಳಲಿಸಿದೆನೆಂದು ಬಗೆಯದಿರು ಮನದಿ.
ಎನ್ನೆಡ ವಿಕ್ರಮ
ನಾ ನಿನ್ನ ಬಳಲಿಸಿದೆನೆಂದು ಬಗೆಯದಿರು ಮನದಿ.
ಎಂಕ್ ಮಸ್ತ್ ಭಂಗ ಕೊರಿಯರು ದೇವರೇ ಈರು.
ನಾ ನಿನಗಿತ್ತ ಕಷ್ಟವದು ಬಲು ತುಸು,
ತುಸು
ಎಂಚ
ನಾ ನಿನಗಿತ್ತ ಕಷ್ಟವದು ಬಲು ತುಸು.
ಪಜೀವಂತೆ
ಅಪಗಾಣ ಮಲಮಲ್ಲ ಬಂಗನ ಬೇತಕೆಲೆಗೆ ಕೊಡ್ತಾರೆ ದೇವರೇ.
ಪರಂಪರೆದ ಪಟ್ಟಿ ಮಲ್ಲ ಉಂಡು ವಿಕ್ರಮ.
ಏರೆಗೆ ಪೂರ ಕೊಡ್ತಾರೆ
ಕೇರಳ
ಹಿಂದೆ ಅಗಜೆ ಅರಸಗೆ
ಏರೆಗೆ
ಕೊಳ್ಳಿಗುಡ್ಡದ ಒಡೆಯಾಯಿನಂಚಿತ್ತನ ಶಿವದೇವರ್ನ ರಾಶಿ ಪ್ರವೇಶ ಬರ್ತದೆ. ಅರೆನು ಬೆದುರ ಪುಂಡೆಂಡು ಪಿಜಿನದ ಒರುವಾದ ಕುಲ್ಲಾಯಿನಾಯಿ ಯಾನು ವಿಕ್ರಮಾಯಾನು.
ಮುನಿ ವಸಿಷ್ಠಗೆ
ಮಹಾಮುನಿಯಾಯಿನಂಚಿತ್ತನ ವಶಿಷ್ಠಗೆ ಪುತ್ರ ಶೋಕನು ಕೊರ್ತು ಪುತ್ರ ಶೋಕಂ ನಿರಂತರಂ ಪನ್ಪಿನ ಬಂಗದಾನ ಎಂದು ತಿಳಿಪಾಯಿನಾಯಿ ಯಾನು ವಿಕ್ರಮ.
ದೇವಗುರು ಬೃಹಸ್ಪತಿಗೆ
ದೇವಗುರುವಾಯಿನ ಬೃಹಸ್ಪತ್ಯಾಚಾರ್ಯರಿಗೆ ಅಮೃತ ಪರ್ಣಂಚಿತ್ತನ ಅಮರತ್ವನು ಪಡೆಯಿನಾರೆಗೆ ಮರಣ ಭೀತಿದಾನೆ ಪನ್ಪುನೆನು ಕಲ್ಲು ಗಂಬದಾಡೆ ಮುಟ್ಟ ಒಯ್ತೊಂದು ಪೋದು ತೋಜಾದ ಕೊರ್ನಾಯಿ ಯಾನ ವಿಕ್ರಮಾಯಾನು.
ಇಂದ್ರಗೆ
ಇಂದ್ರಗಾಂಡಲಾಮೈ ಪೂರ ಕಣ್ಣಾಪುರಂಚಿನ ಸ್ಥಿತಿ ಅಲ್ಲೇ ಆಶಾ ಪಡು ತಿಕ್ಕೆರೆ ಕಾರಣ ಯಾನು ವಿಕ್ರಮ.
ಚಂದ್ರಗೆ
ದಕ್ಷ ಬ್ರಹ್ಮನ ಶಾಪಡು ಅಮಾವಾಸ್ಯೆ ಪುನ್ನಾಮಿಡು ವೃದ್ಧಿಕ್ಷಯ ಪನ್ಪಿನವು ಚಂದ್ರಕ ಬರಿಯರೆ ಕಾರಣ ಯಾನು ವಿಕ್ರಮ.
ಅಕುಲಪುರ ದೇವರ್ನ ಕುಲತ್ತೆ
ನರಮಂದೆಲ್ಲ ಬಿಡ್ತುಜಿ.
ಹರಿಶ್ಚಂದ್ರಗೆ ಚಂದ್ರಗೆ
ಸತ್ಯ ಕಾಪೆರ ಬೋಡಾದು ಪೋಯಿನ ಹರಿಶ್ಚಂದ್ರಗೆ ಸ್ಮಶಾನ ಕಾಪುಲೆಕ ಬೊಡದಿ ಜೋಕಲೆನ ಮಾರುಲೆಕ ಕಷ್ಟನು ಕೊರ್ನ ಕಥೆನೆಯಾನ ಪಂಡೆತ್ತ.
ನಳಗೆ
ಮಾನವುಚ್ಚರ ಬೋಡಾದು ಬೊಡದಿನ ಸೆರಂಗಿನ ಬರ್ತದೆ ಕಾಡ ಸಾದಿಡು ಒಂಟಿಯಾದ ಪೋದು ತನ್ನ ಸಾಮಂತೆ ಆಯಿನಂಚಿತ್ತನ ಋತುಪರ್ಣನ ಆಸ್ಥಾನುಡು ಬಾಹುಕೆಯಾದ ಕುಲ್ಲುಲೆಕ ಮಲ್ತಿನಾಯೇ ಆ ನಳಗ ಕಷ್ಟ ಕೊರ್ನಾಯೇ ಜಾನು ವಿಕ್ರಮಾಯಾನು.
ಶ್ರೀ ರಘುರಾಮಗೆ
ರಾಮದೇವರಿಗೆ ಪತ್ತಾರು ವರ್ಷ ವನವಾಸ ಎನ್ನ ಪ್ರಭಾವರ್ಧಾವರಾತಿನಿ ವಿಕ್ರಮ.
ಕೌರವಗೆ
ಪದಿನೆನ್ಮ ದಿನ ತಲಡ ಇಡಿ ಸರ್ವತ್ವನ್ನ ಕಳೆ ಒಂದು ಆಯನ ಪ್ರಾಣವಾ ಪೋಪುಲೆಕ ಆತಿನಿ ಎನಡ್ದು ವಿಕ್ರಮ ಎನಡ್ದು.
ಶ್ರೀ ಕೃಷ್ಣಗೆ
ದೇವರಾದ ಭೂಮಿಗೆ ಬತ್ತನಂಚಿತ್ತನ ಕೃಷ್ಣ ಪರಮಾತ್ಮೆಲ ಶಮಂತಕ ಮಣಿತ ಪ್ರಕರಣಡು ಕಲುವೆ ಎಂದು ಪಂಡದು ಲೋಕకు ತೋಜಿದಿನಿ ಎನರ್ದಾದ ವಿಕ್ರಮ.
ವಿಗಡ ಕಷ್ಟಗಳ ಇತ್ತನೆಂದು ಸುರಿದವು ನಿನಗೆ ಶುಭಮಸ್ತು, ನಿನಗೆ ಶುಭಮಸ್ತು, ನಿನಗೆ ಶುಭಮಸ್ತು ಎಂದಾದ ಸುಗುಣನಿಧಿ ನಾನ್ ನಿನ್ನ ಬಳಲಿಸಿದೆನೆಂದು ಬಗೆಯದಿರು ಮನದಿ ನಾ ನಿನಗಿತ್ತ ಕಷ್ಟವದು ಬಲು ತುಸು. ಹಿಂದೆ ಅಗಜೆಯ ರಸಗೆ ಮುನಿ ವಸಿಷ್ಠಗೆ ದೇವಗುರು ಬೃಹಸ್ಪತಿಗೆ ಇಂದ್ರಗೆ ಚಂದ್ರಗೆ ಹರಿಶ್ಚಂದ್ರಗೆ ನಳಗೆ ರಘುರಾಮಗೆ ಕೌರವಗೆ ಶ್ರೀಕೃಷ್ಣಗೆ ವಿಗಡ ಕಷ್ಟಗಳ ಇತ್ತನೆಂದು ಸುರಿದವು ನಿನಗೆ ಶುಭಮಸ್ತು, ನಿನಗೆ ಶುಭಮಸ್ತು ಎಂದ.
ವಿಕ್ರಮ, ಯಾವ ಕರ್ಣಂಚಿತ್ತನ ಈ ಕಷ್ಟ ಪರಂಪರೆದ ಪಟ್ಟಿಡು ಬತ್ತನ ಒರಿವರಿಯಗ ಕೊರ್ನಂಚಿತ್ತನ ಬಂಗದ ಎದುರು ನಿನ್ನ ಬಂಗ ಏತು ಮಲ್ಲ ಅಂದವರ ತುಲಿತು ತೂಲ ನಿಕ್ಕೇ ಅರ್ಥಾಪುಡು ಪಜೀವಂತೆವು.
ಶನಿದೇವ, ಆ ಶನಿ ಮಹಿಮೆದ ಬೇತೆ ಬೇತ ಕತೆನೆ ಯಾನು ತೆರಿಯೊಂಡ ದೇವೆರೆ.
ಆ
ಆಂಡ ಈ ಎಕಡೊರ ಪಾತೆರ ಪಂಡರತ್ತೆ ವಿಕ್ರಮಾದಿತ್ಯ ಚರಿತ್ರೆ, ಶನೀಶ್ವರ ಮಹಾತ್ಮೆ, ಅವಿನ ದಾದ ಮಲ್ಪೊಡು ದೇವೆರೆ.
ದಾನೆ ಆ ಆ ನನ್ನ ದುಂಬುಗೂ ಪ್ರತಿದಿನ ಓದಡು ವಿಕ್ರಮ.
ಪ್ರತಿದಿನ ಓದುವಗೆ ಸಂತುಷ್ಟಿ ಪಡಿಸುವೆ, ಮತ್ತೆ ನಿರ್ಮಲದಿಂದ ಕೇಳುವ ಜನರಿಗೆ ಸಾಕಾರವಾಗುವೆ, ಸೌಖ್ಯ ಸಂಪತ್ತು ಕೊಡುವೆ, ಬೇಕಾದ ಫಲಗಳನ್ನು ಕೊಟ್ಟು ಕಾಯುವೇನು, ಪುತ್ರರ ಕೊಡುವೇನು, ಭಾಗ್ಯವ ಕೊಡುವೇನು.
ಆಹಾ
ಸತ್ಯ ಕೇಳಯ್ಯ ಇದು ವಿಕ್ರಮನೆ ನೀನೋ ವಿಕ್ರಮ.
ವಿಕ್ರಮ, ಶನಿನಿಂದ ನಿನ್ನ ಬಾಯಿಡಿದು ಬತ್ತೀನಿ ಪನ್ಪುನವು ಈ ತೆರಿನ ಹುಮ್ಮತನ ವಿಕ್ರಮ.
ಶನಿ ಪರಮಾತ್ಮ. ಆ
ನಿನ್ನ ಬಾಯಿಡಿದ ಶನಿನಿಂದ ಬರ್ಪಾಯಿನಿ ಯಾರ ವಿಕ್ರಮ? ಕೃತಯುಗಟು ದೇವೆರ್ನ ನಾರಾಯಣ ದೇವೆರ್ನ ಮಹಿಮೆನು ನಾರದರಿ ಲೋಕಗು ತೆರಿಪಾಯಿರಿ.
ಆ
ತ್ರೇತಾಯುಗಟು ರಾಮದೇವರ್ನ ಕಥೆನು ಹನುಮಂತನ ಮೂಲಕ ಲೋಕ ತೆರಿಂಡು.
ಆ
ದ್ವಾಪರಡು ಕೃಷ್ಣ ಪರಮಾತ್ಮನ ಮಹಾತ್ಮೆನು ಭಗವದ್ಗೀತೆದ ಮೂಲಕ ಅರ್ಜುನ ಲೋಕಕ್ಕೂ ಕೊರಿ.
ಆ
ನಾಲ್ಕೈತ ನಾರಾಯಣ ದೇವರು ಕೊರ್ನ ಅಪ್ಪಣೆ ಕಲ್ಜಿಗ ನಿನ್ನ ಶನಿ ಪನ್ಪುನವು ಎನ್ನ ಪ್ರಭಾವನು ಲೋಕಕ್ಕೂ ತೋಜಾವಡು ಪನ್ಪುನಂಚಿನ ಉದ್ದೇಶಡು ನಿನ್ನನ್ನು ನಿಮಿತ್ತವಾದುದು ಇದು ನಿನ್ನ ಬಾಯಿಡಿದ ಶನಿನಿಂದ ಬರ್ಪಿಲಕ ಮಲ್ತದು ತುಲಿತು ತುಯ್ಯ ವಿಕ್ರಮ.
ಆ ಆ
ಜಗಡು ಬಂಡೆತ್ತ ಏಳರ ವರ್ಷದ ನಿನ್ನ ಜೀವನಡು ಯಾನ ಕೊರ್ನಂಚಿತ್ತನ ಕಷ್ಟದ ದಿನಕುಲು ಚರಿತ್ರೆ ಆದ ಲೋಕಡು ಗ್ರಂಥ ನಿರ್ಮಾಣ ಪುನಾಡೆ ಮುಟ್ಟದ ಸಾಮರ್ಥ್ಯನು ಪಡೆಪುಡು.
ಆ
ಏಳಾಯಿನಕಲು ವಿಕ್ರಮಾದಿತ್ಯ ಚರಿತ್ರೆ ಐಟ ಅಂತರ್ಗತವಾದಿತ್ತನ ಶನಿದೇವರ್ನ ಮಹಾತ್ಮೆ.
ಆ ಆ
ಈ ಗ್ರಂಥನು ಶಬ್ದ ಭಕ್ತಿಡು ಓದುವೆರ ಕೇಳುವೆರ ಅಕಲೆಗ್ ಬರ್ಪುನಂಚಿತ್ತನ ಜನ್ಮ ದ್ವಿತೀಯ ಪಂಚಮ ಅಷ್ಟಮ ದ್ವಾದಶದ ದೋಷಲ್ಲ ದೂರವಲ್ಪೆ ವಿಕ್ರಮ, ದೂರವಲ್ಪೆ.
ಆ ಆ
ಪುತ್ರ ಭಾಗ್ಯನು ಕೊರ್ಪೆ, ಪೌತ್ರ ಭಾಗ್ಯನು ಕೊರ್ಪೆ, ಧನ ಕನಕ ಕಾಸಿ ಧಾನ್ಯ ಇಂಚಿತ್ತನ ಅಷ್ಟ ಸಂಪತ್ತುಲೇನು ಕೊರ್ದು ಕಾತೊಂದು ವರ್ಪೆ ವಿಕ್ರಮ, ಕಾತೊಂದು ವರ್ಪೆ.
ಆ ಆ ಆ ದೇವರೇ, ನರಮಾನ್ಯನ ಜೀವಿತದ ಅವಧಿ ನೂದು ವರ್ಷ ಅಂದು ಇತ್ತಂಡ ಮೇಷ ವೃಷಭ ಮಿಥುನ ಈ ಪದ್ರಾಡು ರಾಶಿ ಒಂಜೊಂಜಿ ರಾಶಿಡು ರಡ್ಡರೆ ವರ್ಷದ ಲೆಕ್ಕ.
ಓ ಹಾ ಆ ಹಾ ಹಾ ಹಾ
ಇರ್ನ ಆ ಸಂಚಾರದ ಅವಧಿ ಏಳರೆ ವರ್ಷ.
ಹಾ ಹ್ಮ್
ಮುಪ್ಪ ವರ್ಷದ ಅವಧಿಡು ಏಳರೆ ವರ್ಷ ಶನಿ ಪ್ರಭಾವ ಅಂದಾಂಡ ಸ್ವಲ್ಪ ವರ್ಷದ ಅವಧಿಡು ಮೂಜಿ ಸಲ ಏಳರೆ ವರ್ಷ ಬರ್ಪುಡತ್ತೆ ದೇವರೇ.
ಹಾ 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 ಖಂಡಿತ ಬರ್ಪುಡು.
ಈ ಶನಿಕತೆ ಓದುಂಡ
ಸರ್ವ ದೋಷಲಾ ನಿವಾರಣೆ ಆಪುಡು.
ಅನುದಿನಲ ಓದುಡು,
ಪ್ರತಿದಿನಲಾ ಓದಡು.
ಅವು ಕಲ್ಜಿಗಡು ಸಾಧ್ಯನೇ ದೇವರೇ.
ಆಯಜಿನ್ನಾಂಡ ಎನ್ನ ಇಷ್ಟವಾರವಾಯಿನ ಶನಿವಾರದ ದಿನ ಓದಲಿ.
ಅವು ತತ್ತುಂಡ ಅವು ಆಯ್ಜಿಡ, ಅವು ಕಷ್ಟ ಅಂದಾಂಡ, ಅವಲಾ ಬಂಗಾಂಡ.
ವಾರಗೊರ, ತಿಂಗಳುಗೊರ, ವರ್ಷಗೊರ, ಜೀವಮಾನೊಡುವರ.
ಕಾಸಿತ್ತಿನಾಯಗಿ ಕಾಶಿಗೆ ಪೋಯರೆ ಆಪುಣೊಂದು ಪನ್ಯರೆ ಆಪು ಜತ್ತೆ.
ಹ್ಮ್ ಆಪುಜಿ.
ಯೋಗ್ಯತೆ ಉಪ್ಪುಂಡು, ಭಾಗ್ಯ ಉಪ್ಪುಜಿ.
ಹಾ ಏರೆಗಾಂಡಲ ಜೀವಮಾನಡು ಶನಿದೇವರ್ನ ಕಥಾಶ್ರವಣ ಶತ ಪಾರಾಯಣ ಪನ್ಪುನಂಚಿತ್ತು ನಾವು ವಿಶೇಷ ಪುಣ್ಯನ ಕೊರ್ಪು ನಾವು.
ಆ
ಐನು ಓದಯರ್ನೇ ಸಾಧ್ಯದಾಂತೆ ಪೋಯಿನಂಚಿತ್ತನ ಭಕ್ತಿ ಮಂದೆ ಐನು ಕೇಂಡ ಯಾರು ವಿಕ್ರಮ. ಏರಾಯಿನಕಲೆ ಶಬ್ದಾಭಕ್ತಿಡಿ ಕತೆನು ಓದಾವೆರ, ಅವಲು ಪೋದು ಏರಾಯಿನಕಲೈನು ಶಬ್ದಾಭಕ್ತಿಡಿ ಕೇಳುವೆರ.
ಆ ಆ
ಓದಾಯಿನಕಲೆಗೆ ಕೊರ್ನಂಚಿತ್ತನೇ ಪುಣ್ಯ ಪಳನು ಶ್ರವಣವಂತಿನ ಭಕ್ತರಗಲಾ ಕೊರ್ಪೆ ವಿಕ್ರಮ, ಶ್ರವಣವಂತಿನ ಕಲೆಗಲಾ ಕೊರ್ಪೆ.
ಒಂದು ಕಲ್ಜಿಗ ದೇವರೇ.
ಹಾ
ಪತ್ತು ಬಿರೆಲ್ಲ ಒಂಜೇ ಲೆಕ್ಕ ಉಪ್ಪುಜೇರು.
ಹಾ
ಆಸ್ತಿಕೆರಿತ್ತಿನಲ್ಪ ನಾಸ್ತಿಕೆರ್ಲ ಉಪ್ಪು ಇರತ್ತೆ.
ಏರಾಂಡಲ ದೂಷಣೆ ಮಲ್ತೆರಿಂದಾಂಡ ಈ ಪರಮ ಪವಿತ್ರವಾಯಿನ ಗ್ರಂಥನು ಅಕಲೆಗೆ ಬುಡಂದ ಕಾಟ ಕೊರ್ಪೆ ವಿಕ್ರಮ, ಎಚ್ಚರಿಕೆದ ಪಾತೆರ ಒಂದು.
ಆ ಏಳರೆ ವರ್ಷದ ತುಂಬು ಎನ್ನ ರಾಜಸಭೆಗೆ ಹಿರೇ ಬತ್ತದಿದ್ದರು.
ಹಾ ಹಾ
ಸೇರ್ದಿನ ಸಾರ ಮಂದೆಲು ಸಾರ ಕನ್ನಡಿ ಇರೇನು ತೂತೇರು.
ಹಾ ಹಾ
ಇನಿಕಾನಗ ಎಂಕು ಒರಿಯಗೆ ತೋಜಿದು ಬತ್ತರು ದೇವರೇ.
ಹಾ
ಮೇಲ್ಕಾಲಗೆ ಎಂಚ.
ಉಚ್ಚಿಷ್ಟಕಂ ಶಿವನೈರ್ಮಾಲ್ಯಂ ವಮನಂ ಶವಕರ್ಪಟಂ ಕಾಕೋಚ್ಚಿಷ್ಟ ಸಮುತ್ಪನ್ನಂ ಪಂಚಯತೀತಿ ಪವಿತ್ರಕಂ ಒಂಜಿ ಪಾತರ ಉಂಡು ವಿಕ್ರಮ.
ಆ
ನಂಜಿದ ಬಾಯಿಡ್ದು ಬರ್ಪುನಂಚಿತ್ತನ ಮಡೆ ಗೋರೋಜನ ಅಂದು ಪಂಡದು ಪವಿತ್ರವಾಯಿನ ಯಜ್ಞకు ಯೋಗ್ಯ ಆಪುಣೈಕ್ ಮೈಲಜ್ಜ ವಿಕ್ರಮ.
ಆ
ದೇವರಗು ಪಾಟಂಚಿತ್ತನ ಪುರ್ಪ ಐಕ್ ಮೈಲಜ್ಜ ವಿಕ್ರಮ ಪ್ರಸಾದದ ರೂಪಡು ಭಕ್ತರೆಗು ಕೊರ್ಪುಂಡು.
ಆ ಹ್ಮ್
ತಿಗತ್ತ ಕೆಲೆಂಜಿಲು ತಾನು ಪೋದು ತಿಂದದ ಕಕ್ಕದ ಉಂಡಾಪುನಂಚಿತ್ತನ ತಿಗತ್ತನೇ ಐಕ್ ಮೈಲಜ್ಜ ವಿಕ್ರಮ ಪವಿತ್ರ ಯಜ್ಞಗೂ ಉಪಯೋಗ ಆಪುಂಡು.
ಆ
ರೇಷ್ಮೆದ ಪುರಿ ತಾನು ಸೈತದ ಐತು ಬರ್ಪುನಂಚಿತ್ತನ ರೇಷ್ಮೆದ ನೂಲು ಪವಿತ್ರವಾಯಿನ ಪಟ್ಟೆ ಅದು ದೇವರಗರ್ಪಿತಾಪುಂಡು ವಿಕ್ರಮ.
ಆ
ಅಂಚನೆ ನನೊಂಜಿ ಪವಿತ್ರವಾಯಿನ ಸೊತ್ತುಂಡು ಈ ಲೋಕೊಡು ಕಾಕೋಚ್ಚಿಷ್ಟ ಸಮುತ್ಪನ್ನ ಎನ್ನ ಪ್ರೀತಿದ ತೇರಾಯಿನಂಚಿತ್ತನ ಕಕ್ಕೆ ತಾನು ತಿನ್ನದ ಮಲ ವಿಸರ್ಜನೆ ಮಲ್ಪುನಗ ಅವು ಭೂಮಿಗೆ ಬುರ್ದು ಉಂಡಾಪುನ ಪವಿತ್ರವಾಯಿನ ರಕ್ಷಣೆ ಅಶ್ವತ್ಥದ ಮರ.
ಆ ಆ ಆ
ಮೂಜಿ ಮೂರ್ತಿಲ್ನ ಸಾನ್ನಿಧ್ಯ ಉಪ್ಪುನ ವಿಶೇಷವಾಯಿನ ವೃಕ್ಷ.
ಆ
ಶನಿವಾರದ ದಿನ ಬ್ರಾಹ್ಮಿ ಮುಹೂರ್ತಡು ಏರಾಯಿನ ಕಲುಪೋದು ಶಬ್ದಾಬತ್ತಿಡು ಆ ಅಶ್ವತ್ಥದ ಮರನು ಮುಟ್ಟುದು ಪ್ರಾರ್ಥನೆ ಮಲ್ಪರ ವಿಕ್ರಮ.
ಆ
ಶನಿದೇವರನೇ ತೂದು ಪ್ರಾರ್ಥನೆ ಮಲ್ತಿನ ಫಲ ತಿಕ್ಕುಡು ಫಲ ತಿಕ್ಕುಡು ಫಲ ತಿಕ್ಕುಡು ವಿಕ್ರಮ.
ದೇವರೇ, ಯಾನು ಕಲ್ವೆ ವಿಭಾಕರೆ, ಕಲ್ವೇ ಪನ್ಪಿನಂಚಿನ ಒಂಜಿ ಕಪ್ಪು ಕಲೆ ಎನ್ನ ಜೀವಿತದ ಒರಿದೇ ಪೋಂಡತ್ತೆ ದೇವರೇ.
ಓ ಆ ಆ ನಿನನು ಶುದ್ಧ ಮುದ್ರಿಕರ ಉತ್ತಾವನ ಹೊಣೆ ಎಂಕುಂಡು ವಿಕ್ರಮ.
ಆ
ಎನ್ನ ಮಾಯಡ್ದಾವರ ಮಾಯಕದ ನಿದ್ರೆನ ಕಬಿದು ಇನಿ ಸರ್ವೆರ್ಲಾ ನಿದ್ರೆಡುಲ್ಲೇರಿ.
ಆ
ಯಾನು ಅದೃಶ್ಯವಾದ ಪೋಪುನಂಚಿನ ಪೊರ್ತುಡು ಚಂದ್ರಶಯನಗಲ ಎಚ್ಚರಿಕೆ ಆದ ನಿನ್ನ ನಿಜ ಸ್ವರೂಪ ತೋಜಿದ ಬರ್ಪುಂಡು.
ಆ
ಆ ಪೊರ್ತುಡು ನಿಕ್ಕು ಶರಣಾಗತೆ ಆಪುನಂಚಿತ್ತನ ಪೊರ್ತುಡು ಅಯನ ಲೆತೊಂದು ಅವೇ ಚಿತ್ರಶಾಲೆಗೆ ಪೋಲ, ಹಂಸ ಪಕ್ಕಿದ ಎದುರುಂತುಲ, ಏನನು ಪ್ರಾರ್ಥನೆ ಮಲ್ಪುಲ, ಸತ್ಯದರ್ಶನನು ಯಾನು ಮಲ್ಪಾದು ಕೊರ್ಪೆ ವಿಕ್ರಮ.
ಆ
ಅವೆತ ಒಟ್ಟುಗೂ ನನ್ನ ರಡ್ಡಪ್ಪಣೆ ನಿಕ್ಕಿಯಾನು ಕೊರೊಂದುಲ್ಲ ಕೆಬಿಕೊರ್ದು ಕೇಳ್ನ.
ಆ
ರಾಜ ಬಹುವಲ್ಲಭ ಪನ್ಪುನ ನ್ಯಾಯ ಪ್ರಕಾರವಾದಿ ಈ ಪೊರ್ತು ಶ್ರೇಷ್ಠಿಲ್ನ ಮಗಳೆಲ್ಲ ಚಂದ್ರಶಯನನ ಮಗಳೆಲ್ಲ ಮದಿಮೆ ಆದು ಈ ಅಕಲ್ನ ಒಟ್ಟುಗು ಸುಖ ಸಂಸಾರನು ಮಲ್ಪೊಡು.
ಆ ಆ
ಶನಿದೇವರು ರಾಶಿ ಪ್ರವೇಶ ಮಲ್ಪುನಗ ಏರ್ಲಾ ಕೈತಡೆ ಬರ್ಪುಜೇರು.
ಆ
ಏರು ನಿಜವಾದಲ ಸಹಾಯಕು ಬತ್ತೆರಾ ಅಕಲೇ ನಿಜವಾಯಿನ ಇಷ್ಟೇರಿ.
ಆ
ನಿನ್ನ ಕಷ್ಟಕಾಲವು ಒದಗನಂಚಿತ್ತನ ಪಾಪದಾಯಿ ರಾಮಣ್ಣ ಗಾಣಿಗೆ ಅಯನ ಮರಪಡ ವಿಕ್ರಮ.
ಆ ಆ
ಅಯಗಾದ ವಿಶೇಷವಾಯಿನ ಉಂಬೊಡಿನಿ ಕೊರ್ಲ.
ಆ
ನನೊಂಜಿ ಪಾತೆರನು ಕಿಬಿಕೊರ್ದು ಕಿನ್ನ ಇನಿ ಮುಟ್ಟ ಈ ಕಲಿಯುಗೋಡು ಈತನೇಟ ಯುಧಿಷ್ಠಿರ ಶಕೆ ಪನ್ಪುನವು ನಡತದ ಬತ್ತಂಡು.
ಆ ಆ
ಧರ್ಮರಾಯನ ಶಕೆ ನನ್ನ ದುಂಬುಗಂಚತ್ತು ಒರಿನ ರಡ್ಡು ಸಾವಿರ ವರ್ಷದ ನಿನ್ನ ಶೇಷಾಯುಷ್ಯ ವಿಕ್ರಮ ಶಕೆ ಆಪುಡು ವಿಕ್ರಮ, ವಿಕ್ರಮ ಶಕೆ ಆಪುಡು ವಿಕ್ರಮ.
ಆ ಆ
ನೇಸರದೇವರು ಮೂಡೊಂದು ಬರ್ಪುನ ಪೊರ್ತಾಡು, ಎನ್ನಮ್ಮೆರು ಬಾನಮಂಡಲುಡು ಮೂಡೊಂದು ಬರ್ಪಿನ ಪೊರ್ತು ನನ್ನ ನಿನ್ನ ರಾಶಿಡು ಒಂಜಿ ಕ್ಷಣ ಉಂತುನ ಅಧಿಕಾರ ಇಂಕಿಜ್ಜಿ ನಿಕ್ಕು ಎಡ್ಡಾವಡು ಮಾಯನು ಸಂದೊಂಡೆ ಮಾಯನು ಸಂದೊಂಡೆ ಮಾಯನು ಸಂದೊಂಡೆ.
ಆ ಜಯ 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 ಜಯ.
ರಾತ್ರಿ ಕಳೆದು ಉದಯವಾಗಲು ತಾಮಲಿಂದಾಪುರದ ಜನರು ಎಲ್ಲರೆದ್ದರು ಬೆಳಗಾಗಲು ಆಶ್ಚರ್ಯ ಕಂಡು.